ಕಾಂತಾರ ಚಿತ್ರಕ್ಕೆ ನಮಸ್ಕಾರ ನಮ್ಮ ಭಾರತೀಯ ಅಂಚೆ ಇಲಾಖೆ ವತಿಯಿಂದ ಇವತ್ತು ಒಂದು ವಿಶೇಷ ಅಂಚೆ ಕೋಟೆ ಭೂತಾರಾಧನೆ ಭೂತಕೋಲ ನಮ್ಮ ತುಳುನಾಡ ಕನ್ನಡ ನಾಡ ಸಂಸ್ಕೃತಿ ಸಾಂಸ್ಕೃತಿಕ ಆಚರಣೆ ಕಾಂತಾರ ಚಲನಚಿತ್ರದ ಮುಖಾಂತರ ಈ ಸಾಂಸ್ಕೃತಿಕ ಆಚರಣೆಯನ್ನು ದೇಶದಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಗೊಂಡು ಹೋದಂತಹ ಹೊಮ್ಮಾಳೆ ತಂಡ ರಿಷಬ್ ಶೆಟ್ಟಿ ಸರ್ ಅವರ ತಂಡಕ್ಕೆ ಅಭಿನಂದನೆಗಳು ಸ್ಟ್ಯಾಂಪ್ಗಳು ಒಂದು ಸಾಂಸ್ಕೃತಿಕ ರಾಯಭಾರಿಯಿಂದ ಹಾಗೆ ಹಾಗಾಗಿ ಇಂದಿನ ದಿನ ನಾವು ರಿಲೀಸ್ ಮಾಡಿರತಕ್ಕಂತಹ ಸ್ಪೆಷಲ್ ಕವರ್ ಮತ್ತು ಎರಡು ಅಂಚೆ ರೆಕೆಟ್ಟುಗಳು ರಾಜ್ಯದಾದ್ಯಂತ ದೇಶದಾದ್ಯಂತ ಜನಸಾಮಾನ್ಯರಲ್ಲಿ ತಲುಪಲಿ ಮತ್ತು ನಮ್ಮ ಸಾಂಸ್ಕೃತಿಕ ಆಚರಣೆಗಳ ಬಗ್ಗೆ ಹೆಚ್ಚು ಹೆಚ್ಚು ಗಮನ ಸೆಳೆಯಲಿ ಅಂತ ಆಶಿಸ್ತಾರೆ ಎರಡನೇ ತಾರೀಕು ರಿಲೀಸ್ ಆಗ್ತಾ ಇರತಕ್ಕಂತಹ ಕಾಂತಾರ ದಿ ಲೆಜೆಂಡ್ ಚಲನಚಿತ್ರಕ್ಕೆ ಒಂಬಾಳೆ ಚಿತ್ರತಂಡಕ್ಕೆ ರಿಷಬ್ ಶೆಟ್ಟಿ ಅವರ ಚಿತ್ರತಂಡಕ್ಕೆ ಶುಭಾಶಯಗಳನ್ನ ಭಾರತೀಯ ಅಂಚೆ ಇಲಾಖೆ ಪರವಾಗಿ ಕೋರ್ತೇನೆ ಎಲ್ರಿಗೂ ಒಳ್ಳೇದಾಗ್ಲಿ ನಮಸ್ಕಾರ

ಮತ್ತಷ್ಟು ಹೀರೋಗಳನ್ನ ವೆಲ್ಕಮ್ ಮಾಡುವಂತಹ ಸಮಯ ಇಲ್ಲಿ ಕತೆ ಹೇಗೆ ಹೀರೋನು ರಿಷಬ್ ಸರ್ ಹೇಗೆ ಹೀರೋನು ನಮ್ಮ ವಿಜಯ್ ಸರ್ ಹೇಗೆ ಹೀರೋನು ನಾಯಕಿ ಹೇಗೆ ಹೀರೋನು ಪರದೆ ಹಿಂದೆ ಕೆಲಸ ಮಾಡುವಂತಹ ಪ್ರತಿಯೊಬ್ಬ ಟೆಕ್ನಿಷಿಯನ್ ಕೂಡ ಇವತ್ತಿಗೆ ಹೀರೋನೆ ಸೊ ಆ ಹೀರೋಗಳನ್ನ ವೆಲ್ಕಮ್ ಮಾಡುವಂತಹ ಸಮಯ ಮೊದಲನೇದಾಗಿ ನಮ್ಮ ಹೊಂಬಾಳೆ ಸಂಸ್ಥೆಯ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆದಂತಹ ಆದರ್ಶ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಪ್ಲೀಸ್ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಪ್ರಿಂಟ್ ಮೀಡಿಯಾ ಸೋಷಿಯಲ್ ಮೀಡಿಯಾ ರೇಡಿಯೋ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರತಿಯೊಬ್ಬರಿಗೂ ಮುಂಬಾಳಿಯ ಸಂಸ್ಥೆಯ ಪರವಾಗಿ ಮತ್ತೊಮ್ಮೆ ಸ್ವಾಗತ ಕೋರ್ಲಿಕ್ಕೆ ಬಯಸ್ತೀನಿ ನೀವೆಲ್ಲಾರು ನಮ್ಮ ಸಂಸ್ಥೆಯ ಮೊದಲನೇ ಸಿನ್ಮಾ ನಿನ್ನಿಂದಲೆಯಿಂದ ನಾವೆಲ್ಲರನ್ನು ಅರಸಿ ಆರೈಸಿಕೊಂಡು ಬಂದಿದ್ದೀರಾ ಅದೇ ರೀತಿ ಇದೇ ಅಕ್ಟೋಬರ್ ಸೆಕೆಂಡ್ ರಿಲೀಸ್ ಆಗ್ತಾ ಇರೋ ಅಂಥರ ಚಿತ್ರಕ್ಕೂ ಕೂಡ ಆರೈಸಿ ಅಂತ ಕೇಳ್ಕೊಡೋಕೆ ಇಷ್ಟಪಡ್ತೀನಿ ಈ ಮೂರು ವರ್ಷದ ಜರ್ನಿಯಲ್ಲಿ ಭಾಗವಾಗಿ ಭಾಗವಾಗಿರುವಂತಹ ಪ್ರತಿಯೊಬ್ಬರಿಗೂ ರೈಟ್ ಫ್ರಮ್ ಸ್ಟಾರ್ ಕ್ಯಾಸ್ಟ್ ಟೆಕ್ನಿಷಿಯನ್ಸ್ ಕ್ರೂ ಮತ್ತು ನಮ್ಮ ಎಲ್ಲ ಪ್ರೊಡಕ್ಷನ್ ಟೀಮ್ ಅವರಿಗೂ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ

ಹಲೋ ಅಂಚಲ್ ಸರ್ ನಮ್ಗೆ ಗೊತ್ತು ನೀವು ಎರಡೇ ಪದ ಮಾತಾಡ್ತೀವಿ ಇವತ್ತು ಹಂಗೆ ನಾವು ಇಲ್ಲ ನಾವು ಕಾಲ್ ಎರಡು ಚಾಪ್ಟರ್ ಮಾಡಿದೀವಿ ಒಂದು ನಾಲ್ಕು ಆದಾಗ ಮಾತಾಡ್ಬೇಕು ನೀವು ಇವತ್ತು ಓಕೆ ಹಾಂ ನಮಸ್ಕಾರ ಹಾಂ ಎಸ್ ನೋಡಿದ್ರಾ ಅಲ್ಲ ಸರ್ ಫೈಟು ಮತ್ತೆ ಡ್ಯಾನ್ಸ್ ನೀವು ಮುಂದೆ ಮಾಡ್ತಿದ್ದೀರಾ ನೀವು ಅಲ್ಲ ಫೈಟಿಗೆ ಒಂದು ವಿಧವೂ ಇರಲಿ ಅಂತ ಹೇಳಿ ನಮ್ಮ ಡ್ಯಾನ್ಸ್ ಮಾಸ್ಟರ್ ಓಶನ್ ಮಾಸ್ಟರ್ ಅವರು ಅಂತಿದ್ದಾರೆ ಓಶನ್ ಮಾಸ್ಟರ್ ವೆಲ್ಕಮ್ ಥ್ಯಾಂಕ್ ಯು ಅವ್ರು ಅವರನ್ನ ರಾಸಾಗ್ ನೀವೇನ್ನ ರಾಸಾಗ್ ಮಾಡ್ತಿದ್ದೀರಾ ಇವರು ಸಡನ್ ಆಗಿ ನನಗೆ ಮಾಸ್ಟರ್ ಇದು ಫೈಟೋ ಡಾನ್ಸ್ ಒಂದು ರಿಥಮ್ ಅಲ್ಲಿ ನಡೆಯಬೇಕು ಅನ್ನೋದಲ್ಲ ನೀವಿಬ್ಬರು ಜೋಡಿಯಾಗಿ ಬಲ್ ಪ್ರೂವ್ ಮಾಡ್ತಿದ್ದೀರಾ ದಯವಿಟ್ಟು ಮಾತಾಡಿ प्लीज ನೀ ಚೆನ್ನಾಗಿ ಇದೆ ಮೊದಲು ದಯವಿಟ್ಟು ಅಲ್ಲ ಒಂದು ಕೆಲಸ ಮಾಡಿ ಗ್ಯಾಪ್ಸ್ ಹಾಕಿಬಿಟ್ರು ಓರ್ ಜನ ಮಾಸ್ಟರ್ ಮಾಸ್ಟರ್ ಯೇ ಇಂದ ಸ್ಟಾರ್ಟ್ ಆಗುತ್ತಲ್ಲ ಮಾಸ್ಟರ್ ಯೇ ಓನ್ ಇಂದ ಆಗುತ್ತೆ ಎಲ್ರಿಗೂ ನಮಸ್ಕಾರ ಇದು ಯಾಕೆ ಇಬ್ರು ಒಟ್ಟಿಗೆ ಬಂದ್ವಿ ಅಂದರೆ ನೀವು ನಾನು ಸಪೋರ್ಟ್ ಮಾಡಿ ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಮಾತಾಡ್ಕೊಂಡು ಮೇಲೆ ಥ್ಯಾಂಕ್ ಯು ಸೋ ಮಚ್ ಇಷ್ಟು ಏನು ಮಾತೇ ಬರ್ತಾ ಫಸ್ಟ್ ಅದೇ ಹೇಳ್ಕೊಡಿ ಹೇಳ್ಕೊಡ್ತವ್ ವಾರ್ಸಲ್ ಥ್ಯಾಂಕ್ ಯು ಎಲ್ಲರಿಗೂ ಆಗಿ ನಮ್ಮ ಹೊಂಬಾಳೆ ಪ್ರೊಡಕ್ಷನ್ ವಿಜಯ್ ಸರ್ಗೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂತ ಒಳ್ಳೆ ದೊಡ್ಡ ಸಿನಿಮಾದಲ್ಲಿ ಕನ್ನಡಕ ಅಂದರೆ ಒಬ್ಬ ಕೊರಿಯೋಗ್ರಾಫರ್ ಆಗಿ ಬೇರೆ ಎಲ್ಲ ಬರ್ಬೋದಾಗಿತ್ತು ಬಟ್ ಆದರೂ ನನಗೆ ಒಂದು ಚಾನ್ಸ್ ಕೊಟ್ಟಿರೋದಕ್ಕೆ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ರಿಸೆಪ್ಟರ್ಗೆ ಮೇನಾಗಿ ನಾನು ಥ್ಯಾಂಕ್ಸ್ ಹೇಳಬೇಕು ನಾನು ನಂಬಿದ್ದೀರಾ ಸರ್ ಥ್ಯಾಂಕ್ ಯು ನಿಮ್ಮ ನಂಬಿಕೆ ಉಳಿಸ್ಕೊಂಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಮೋಸ್ಟ್ ಐ ಕಂಟಿನ್ಯೂ ಇದು ಅರವಿಂದ್ಗೆ ಅರವಿಂದ್ ನಮ್ಮ ಕ್ಯಾಮ್ರಾಮನ್ ಕಣ್ಣಪ್ಪ ನಾವಿಬ್ಬರು ಪ್ರೀತಿಯಿಂದ ಕಣ್ಣಪ್ಪ ಅಂತ ಕರಿತೀವಿ ಕಣ್ಣಪ್ಪ ಫೋನ್ ಮಾಡಿದಾರೆ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಯಾಕೆಂದ್ರೆ ಮೊದಲು ನನ್ನ ರಿಷಬ್ ಸರ್ ಗೆ ಇಂಟ್ರೊಡ್ಯೂಸ್ ಮಾಡಿದ್ದೆ ಅವರು ಸೊ ಅದರಿಂದ ಈ ಕಾಂತಾರ ಎಲ್ಲ ಬಿಲ್ ಸಿನಿಮಾ ಇಂದ ನನ್ನ ಪರಿಚಯ ಆಗಿದ್ದು ಸೊ ಅದರಿಂದ ಕಾಂತಾರ ಒಂದು ಕಾಂತಾರ ಟು ಎಲ್ಲ ಕಂಟಿನ್ಯೂ ಆಗಿದೆ ಮುಂದಕ್ಕೆ ಇನ್ನೂ ಆ ಕಡೆ ಕಡೆ ಹೊರ ರಾಜ್ಯಕ್ಕೆಲ್ಲ ಹೋಗ್ತೀನಿ ಅಂತ ಅನ್ಕೊಂಡಿದ್ದೀನಿ ಥ್ಯಾಂಕ್ ಯು ಖಂಡಿತ ಬೆಸ್ಟ್ ವಿಶಸ್ ಭೂಷಣ್ ಮಾಸ್ಟರ್ ನಿಮಗೆ ಬೆಸ್ಟ್ ವಿಶಸ್ ಸರ್ ಎ ಫಾರ್ ಅರ್ಜುನ್ ಮೊದಲಿಗೆ ಹೋಮಾಳೆ ಸಂಸ್ಥೆ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಜನರಲ್ಲಿ ತುಂಬ ಆಕ್ಷನ್ ಸರ್ ಕರೆದು ಮಾಡಿಸೋದಕ್ಕೆ ಟ್ರೈ ಮಾಡ್ತಾರೆ ಯಾಕಂದ್ರೆ ರಿಸ್ಕ್ ಯಾಕೆ ತೊಗೊಳ್ಬೇಕು ಇಷ್ಟು ಖರ್ಚು ಮಾಡ್ತಾ ಇದೀವಿ ಅಂತ ಬಟ್ ಇಲ್ಲಿನ ಪ್ರತಿಭೆಗಳಿಗೆ ತುಂಬಾ ಪ್ರೋತ್ಸಾಹ ಕೊಡೋದ್ರಲ್ಲಿ ಹೊಂಬಾಳೆ ಬ್ಯಾನರ್ ಯಾವಾಗಲೂ ಮುಂದಕ್ಕಿರುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ವಿಜಯ್ ಸರ್ ಥ್ಯಾಂಕ್ ಯು ಸೋ ಮಚ್ ಮತ್ತೆ ನಮ್ಮ ಡೈರೆಕ್ಟ್ರು ರಿಷಬ್ ಸರ್ ಏನೇನಾದ್ರೂ ಐ ಲವ್ ಯು ಸರ್

ಓಕೆ ಸರ್ ನಾನೇ ಪ್ರಶ್ನೆ ಕೇಳಲ್ಲ ಸರ್ ನಿನ್ನ ಹತ್ರ ಇದು ಬೆಟರ್ ಸರ್ ಏನಂದ್ರೆ ರಿಷಬ್ ಸರ್ ಅವರು ಬೇರೆ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಅದು ಹೀರೋ ಆಗಿರ್ಬೋದು ಇನ್ನೊಂದು ಮತ್ತೊಂದು ಸಿನಿಮಾದಲ್ಲಿ ಅವ್ರು ಫೈಟ್ ಮಾಡೋದು ನೋಡಿದೀವಿ ಆದ್ರೆ ಈ ಸಿನಿಮಾದಲ್ಲಿ ಅವ್ರು ಮಾಡಿರುವಂತಹ ಸ್ಟಂಪ್ಸ್ ಇದೆ ಅಲ್ಲ ಸರ್ ಅದಕ್ಕೆ ಇದ್ದಂತಹ ರಿಹರ್ಸಲ್ಸ್ ಒಂದು ಝಲಕನ ಕೂಡ ನೋಡಿದೀವಿ ಅವರು ಎಷ್ಟ್ರ ಮಟ್ಟಿಗೆ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಎಷ್ಟು ಪ್ರಾಕ್ಟೀಸ್ ಮಾಡಿದ್ದಾರೆ ಎಷ್ಟು ಕಸರತ್ ಮಾಡಿದ್ದಾರೆ ಅದ್ರ ಬಗ್ಗೆ ಹೇಳಿ ಪ್ಲೀಸ್ ಪ್ರಾಕ್ಟೀಸ್ ವಿಸಿಟ್ ಬಂದ್ರೆ ತುಂಬಾನೇ ಪ್ರತಿಯೊಂದು ಆಕ್ಷನ್ಸ್ ಪ್ರಿವೈಸ್ ಮಾಡಿ ಅದನ್ನ ಸಾರ್ ತೋರಿಸಿ ಮತ್ತೆ ಅವ್ರ ಜೊತೆ ಟ್ರೈನ್ ಅಪ್ ಮಾಡಿ ಶೂಟ್ ಮಾಡಿದ್ವಿ ಮೇಜರ್ಲಿ ಇದರಲ್ಲಿ ಇರೋದ್ರಲ್ಲಿ ತುಂಬಾ ರಿಸ್ಕಿ ಆಕ್ಷನ್ಸ್ ಗಳಿತ್ತು ಸೊ ತುಂಬಾ ಸಲ ಒನ್ ಮೋರ್ ಗಳಾಗ್ತಾ ಇತ್ತು ಜನರಲ್ಲಿ ಎಲ್ಲ ಏನಾದ್ರು ಜನರಲ್ಲಿ ಆದ್ರೆ ಸರ್ ಓಕೆ ನಾ ಟ್ರೈ ಮಾಡ್ಬೋದಾ ಅಂತ ಕೇಳ್ತೀನಿ ನಾನು ಜೀವ ಇರೋರ್ಗು ಟ್ರೈ ಮಾಡ್ತೀನಿ ಅಂತ ಅಂತೇಳುವಂಥ ಒಬ್ಬರೇ ಇರೋ ಅವ್ರಿಷಲ್ ಸರ್ ಸೊ ಅದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಅಷ್ಟು ಯಾಕಂದರೆ ನಾವು ಏನೋ ಪ್ರೂವ್ ಮಾಡಬೇಕು ಅನ್ನೋಂಥ ಒಂದು ಇದರಲ್ಲಿ ತುಂಬ ಟ್ರೈ ಮಾಡ್ತಾ ಇರ್ತೀವಿ ಆ್ಯಕ್ಷನ್ಸ್ಗಳನ್ನ ಎಷ್ಟು ಬೆಸ್ಟ್ ನಮ್ಮ ಕಡೆಯಿಂದ ಔಟ್ಪುಟ್ ಕೊಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಸೊ ಇದರಲ್ಲಿ ತುಂಬ ಆಕ್ಷನ್ಸ್ ಆ್ಯಕ್ಷನ್ಸ್ಗಳು ಮೇ ಬಿ ಇದು ನಾನು ಜಾಸ್ತಿ ಆಗ್ಬೋದು ಹೇಳೋದು ಬಟ್ ನಿಮ್ಮನ್ನು ಬಿಟ್ಟರೆ ಟ್ರೈ ಮಾಡೋಕೆ ಆಗ್ತಾನೆ ಬಸ್ ಅದಂತೂ ಸತ್ಯ ಒನ್ ಆಫ್ ಬೆಸ್ಟ್ ಆ್ಯಕ್ಷನ್ಸ್ ಈ ಸಲ ಕಾಂತರದಲ್ಲಿ ನೋಡ್ತೀವಿ ಅದೇ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಕನ್ನಡ ಸಿನಿಮಾ ನ್ಯಾಷನಲ್ ನಾವು ಪ್ರೂವ್ ಮಾಡಿದ್ದೀವಿ ಇವಾಗ ಇಂಟರ್ ನ್ಯಾಷನಲ್ ಪ್ರೂವ್ ಮಾಡೋದಕ್ಕೆ ರಿಷಬ್ ಸರ್ ಮುಂದೆ ಹೆಜ್ಜೆ ಇಟ್ಟಿದ್ದಾರೆ ಅವ್ರ ಜೊತೆಲ್ಲ ನಾವು ಸೇರ್ಕೊಂಡು ಮುಂದೆ ಹಿಂದೆ ಹೋಗ್ತಾ ಇದೀವಿ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ನಮ್ಮ ಜೊತೆಗೆ ಸೇರ್ಕೊಂಡು ಇದಕ್ಕೆ ಯು ಅಲ್ಲ ಅದು ತುಂಬಾ ದೊಡ್ಡ ಮಾತು ಅರ್ಜುನ್ ಸರ್ ಅವ್ರು ಹೇಳಿದ್ದು ಜೀವ ಇರೋವರೆಗೂ ನಾನು ಅದನ್ನ ಪ್ರಯತ್ನ ಪಡ್ತಾನೆ ಇರ್ತೀನಿ ಅಂತ ಹೇಳಿ ಅದಕ್ಕೆ ಅನ್ಸುತ್ತೆ ಆ ಸಿನಿಮಾದಲ್ಲಿ ಅಷ್ಟು ಜೀವ ತುಂಬೋದಕ್ಕೆ ಸಾಧ್ಯ ಆಗಿರೋದು ಥ್ಯಾಂಕ್ ಯು ಸೋ ಮಚ್ ರಿಷಬ್ ಸರ್ ಈಗ ರಿಷಬ್ ಸರ್ ಫೈಟ್ ನ ನಾವು ನೋಡಿದ್ವಿ ಭೂಷಣ್ ಮಾಸ್ಟರ್ ಚುಟು ಚುಟು ಸಾಂಗ್ ಈ ತರ ಸಾಂಗ್ ಗಳು ಕೊರಿಯೋಗ್ರಾಫ್ ಮಾಡಿದ್ದಾರೆ ನಮ್ ರಿಷಬ್ ಸರ್ ಗೆ ಅವರ ಕೊರಿಯೋಗ್ರಫಿ ಹೇಗಿರುತ್ತೆ ರಿಷಬ್ ಸರ್ ಡಾನ್ಸ್ ಗೆ ಎಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿದ್ದಾರೆ ಅದ್ರ ಬಗ್ಗೆ ಹೇಳಿ ಭೂಷಣ್ ಮಾಸ್ಟರ್ ಹೇಳ್ಬಿಡ ಸರ್ ಅದು ಒಂದು ಸಾಂತ್ ಇವಾಗ ಸಾಂತ್ವರ ರಿಲೀಸ್ ಆಗುತ್ತೆ ಯಾವಾಗ ಅಂತ ಗೊತ್ತಿಲ್ಲ ಬಟ್ ಸಾಕಲ್ಲ ಡ್ಯಾನ್ಸ್ ಮಾಡಿದ್ದಾರೆ ಅದಕ್ಕೆ ಒಂದು ವಾರ ಒಂದು ವಾರ ಎರಡು ವಾರ ರಿಹರ್ಸಲ್ ಮಾಡಿದ್ವಿ ಮೋಸ್ಟ್ಲಿ ಅದು ಇಂಡಿಯನ್ ಮೈಕಲ್ ಜಾಕ್ಸನ್ ಅನ್ನೋ ಹೆಸರು ಈಗ ಚೇಂಜ್ ಆಗಿಬಿಟ್ಟು ಕ್ಷೇತ್ರ ಇವ್ರು ಒಂದು ಹೇಳ್ತಾ ಇದ್ದಾರೆ ಇವ್ರು ರಿಯಾಕ್ಷನ್ ಬೇರೆ ಬರ್ತಾ ಇದೆ ಯಾವ ಥರ ಇದು ಡ್ಯಾನ್ಸ್ ಅದು ಮೂರು ವಾರಕ್ಕಂತಿದೀರಪ್ಪ ಇದು ಸಂತ ವಾಕು இது டிரெயிலர் ஓடுதல் இவங்க மூனு ரூபாய் கஷ்டம் வந்து ஆக்சுவலி மூனு வார்டு ஓடுதல் மூனு ஜெம்பி டிரெயிலர் ஓடுதல் ಚೌತ ಕಾಂಬಿನೇಷನ್ ನಾಲ್ಕ್ ಜನ ಪ್ರಗತಿ ಮೇಡಂ ಆ ವಿಷಯ ಹೇಳಿ ಆ ವಿಷಯ ಹೇಳಿ ಇನ್ನು ಹೇಳಿ ಅಂತ ಇರೋ ಅಲ್ಲಿ ಸಿಕ್ಕಾ ಹೇಳ್ತಾ ಇದ್ದಾರೆ ನನ್ಗೆ ಅದು ತಲೆಗೆ ಹೋಗ್ಬೇಕಿಲ್ಲ ಮೇಡಮ್ ಆ್ಯಕ್ಚುಲಿ ಕಾಸ್ಟ್ಯೂಮ್ ತುಂಬಾ ಸಖತ್ ಆಗಿದ್ರೆ ಮೇಡಮ್ ಡಿಸೈನ್ ಮಾಡಿರೋದು ಆ ಹೀರೇ ಕಾಸ್ಟ್ಯೂಮು ಅದು ಡ್ಯಾನ್ಸರ್ಸ್ದು ಎಲ್ಲಾನು ಬಾಬಾ ತುಂಬಾ ಅಂದ್ರೆ ಎಷ್ಟು ಪರ್ಫೆಕ್ಷನ್ ಅಂದ್ರೆ ಅಂತಾರೆ ಅಲ್ಲಿ ನಾವು ಮಾಡುವಾಗ ಒಂದು ಮಂಚೆ ಎಳೆ ಹಿಂಗ್ ಇದ್ರೂ ಬಿಡ್ತಾ ಇರ್ಲಿಲ್ಲ ಯಾರು ಯಾರ ಸೆಂಟ್ರಲ್ ಇದ್ರೆ ಕಾಸ್ಟ್ಯೂಮ್ ಅದು ಲವ್ ಯಾರ ಲೇಟ್ ಆಗ್ತಾ ಇದೆ ಅಲ್ರೆಡಿ ಬಿಟ್ಟಿಲ್ಲ ಮೇಡಮ್ ಅಷ್ಟು ಪರ್ಫೆಕ್ಷನ್ ಮಾಡಿ ಅಷ್ಟು ನೀಟಾಗಿ ಸಿನಿಮಾ ಬಂದ ಗೊತ್ತಾಗುತ್ತೆ ನೋಡ್ದು ಗೊತ್ತಾಗುತ್ತೆ ಟ್ರೈಲರ್ ಅಲ್ಲಿ ನಿಮ್ಗೆ ಅಷ್ಟು ಪರ್ಫೆಕ್ಷನ್ ಇದೆ ಯಾರ ಹೆಂಡತಿ ಅವರು ಅಲ್ಲಿರೋ ಮಿಸ್ಟರ್ ಪರ್ಫೆಕ್ಟ್ ಹೆಂಡತಿ ಅವ್ರು ಎಷ್ಟು ಪರ್ಫೆಕ್ಟ್ ಆಗಿರ್ಬೇಕು ಒಂದು ದಾರ ಆಚೆ ಆಚೆ ಆಗಕ್ ಬಿಡೋದಿಲ್ಲ ಅಲ್ವಾ ಅಷ್ಟು ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ ಅರ್ಜುನ್ ಸರ್ ಈ ಪರ್ಫೆಕ್ಷನ್ ಅಲ್ಲಿ ಬೇರೆ ಏನಾದ್ರು ಇಂಪರ್ಫೆಕ್ಷನ್ಸ್ ನೀವೇನಾದ್ರು ಕಂಡಿಡಿದ್ರ ನಮ್ದು ಫೈಟರ್ಸ್ ಗಳು ಕೆಲವೊಂದು ವಾರ್ ಸೀಕ್ವೆನ್ಸ್ ಎಲ್ಲ ಇದೆ ಸೊ ಅದ್ರಲ್ಲೆಲ್ಲ ಎಲ್ಲ ಶೀಲ್ಡ್ ಅದೆಲ್ಲ ಅರ್ಧ ಹಾಕೊಂಡು ಓಡಾಡೋ ಹುಡುಗರು ಸೊ ಅವ್ರನ್ನೆಲ್ಲ ಹಿಡಿದು ಒಂದ್ ಕಡೆ ಕೂರಿಸಿ ಒಂದ್ ಸ್ಕೂಲ್ ತರ ನಡ್ಸ್ಕೊಂತ ಇದ್ರು ಕಾಸ್ಟಿಂಗ್ ಮಾಡಕ್ ಬಾರ್ದು ಅಂತ ಸೊ ಅದೆಲ್ಲ ತುಂಬಾ ಕರೆಕ್ಟ್ ಮಾಡ್ಸಿ ಹೇಳಿದ ಯಾರನ್ನೂ ಕೆಳಗಡೆ ಕೂತ್ಕೊಳ್ಳೋಕ್ ಬಿಡ್ತಾ ಇರ್ಲಿಲ್ಲ ಏ ನಿಂತು ಚೇರಲ್ಲೇ ಕೂರ್ಬೇಕು ಯಾರೂ ನೆಲದಲ್ಲಿ ಕೂರಂಗಿಲ್ಲ ಚೇರ್ ಕಾಸ್ಟ್ಯೂಮ್ ಅದು ಕಾಸ್ಟ್ಯೂಮು ಓ ನಾನು ಎಷ್ಟಂತ ಸರ್ ಇಟ್ಟಿದಾರೆ ಅಂದ್ರೆ ಇಲ್ಲ ಪ್ರಗತಿ ಬೇಡ ನಾನು ಕಾಸ್ಟ್ಯೂಮು ಮತ್ತೆ ಗಲಿಜ ಹಾಕ್ಬಿಟ್ರೆ ತುಂಬಾ ಖರ್ಚು ಆಮೇಲೆ ಏನು ಒಂದಿಬ್ರು ಫೈಟ್ ಇರ್ತಾರೆ ಎಷ್ಟ್ ಜನ ಎಷ್ಟು ನೂರಾರು ಸಾವಿರಾರು ಜನ ಇರ್ಲಿಲ್ಲ ಸರ್ ನೂರಾರು ಆಕ್ಷನ್ ಕೊರಿದ್ರು ಸಾರಿ ಕೈಂಟ್ರೆಸ್ಟ್ ಇತ್ತಿರಲ್ಲ ಆ ಹೌದು ಇಲ್ಲಿಂದ ಆಗಲಿ ವರ್ಲ್ಡ್ ವೈಡ್ ಸ್ಟಂಡ್ ಪರ್ಫಾರ್ಮೆನ್ಸ್ ಎಲ್ಲ ಕರ್ದು ಆಕ್ಷನ್ಸ್ ಗೆಲ್ಲಾ ಯೂಸ್ ಮಾಡ್ಕೊಂಡಿದ್ದೀವಿ ಸೊ ಅದೊಂದ್ ಖುಷಿ ಅಂತ ವಿಷಯ ಅಲ್ಲ ಇವರಿಬ್ರು ಹೇಳ್ತಾ ಹೇಳ್ತಾ ನಮಗೆ ಆ ಸಿನಿಮಾ ಅಕ್ಟೋಬರ್ ಎರಡರ ಬಂದು ಹೀಗೆ ರಿಲೀಸ್ ಆಗ್ಬಿಟ್ರೆ ನೋಡ್ಬಿಡೋಣ ಅನ್ನೋಷ್ಟು ಕುತೂಹಲ ಜಾಸ್ತಿ ಕೆರಳಿಸ್ತಾ ಇದ್ದಾರೆ ಅದರಲ್ಲೂ ಎಕ್ಸೈಟಿಂಗ್ ರಿಷಬ್ ಸರ್ ಮಾಡುವಂತ ಸನ್ ವಾಕ್ ನೋಡೋದಕ್ಕೆ ನಾವು ಇನ್ನು ಜಾಸ್ತಿ ಕಾತರದಿಂದ ಕಾಯ್ತೀವಿ ರಿಷಬ್ ಸರ್ ಎರಡನೇ ತಾರೀಕಿನ ಮುಂಚೆ ಸಾಂಗ್ ಏನಾದ್ರು ಲಾಂಚ್ ಮಾಡೋ ಐಡಿಯಾ ಇದೆಯಾ ಸರ್ ಯಾರಿಗಂತೂ ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದೀವಿ ಅಂದಿದ್ದಾರೆ ಬಟ್ ಎಲ್ಲಾ ಹೊಸತನವನ್ನ ನಿಮ್ಮ ಮೂಲಕ ಅವ್ರು ತೋರಿಸ್ತಿದಾರಲ್ಲ ಅದು ನಮ್ಮ ನಿಜವಾದ ಹೆಮ್ಮೆ ಏನಕ್ಕೆ ಒಂದ್ ಪ್ಯಾನ್ ಇಂಡಿಯಾ ತಕ್ಷಣ ರಿಷಬ್ ಸರ್ ವಿಜಯ್ ಸರ್ ಒಂಬಾಳೆ ಮನ್ಸ್ ಮಾಡಿದ್ರೆ ಯಾರನ್ನೇ ಕರ್ಸ್ಬೋದಿತ್ತು ಇದು ನಮ್ ಕನ್ನಡ ಸಿನಿಮಾ ನಮ್ಮ ಕನ್ನಡ ಟೆಕ್ನಿಷಿಯನ್ಸ್ ಇರಬೇಕು ಅಂತ ನಮ್ಮ ಕನ್ನಡದ ಟೆಕ್ನಿಷಿಯನ್ಸ್ ನ ಬಳಸಿದಾರಲ್ಲ ಇದಕ್ಕೊಂದು ಹೆಮ್ಮೆಯ ಚಪ್ಪಾಳೆ ಬರ್ಬೇಕು ಥ್ಯಾಂಕ್ ಯು ಸೋ ಮಚ್ ಫಾರ್ ದಾಟ್ ಥ್ಯಾಂಕ್ ಯು ಭೂಷಣ್ ಮಾಸ್ಟರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಎರಡು ಸ್ಟೆಪ್ ಏನಾದ್ರು ಏನ್ ಕೊಡ್ತೀರೋ ಅರ್ಜುನ್ ಸರ್ ಇದು ಸನ್ಮಾಕ್ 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 ಮಾಸ್ಟರ್ ಅವ್ರು ಇಷ್ಟು ಮಾತಾಡಿದ್ದೇ ನನ್ನ ಪ್ರಕಾರ ಅತಿ ದೊಡ್ಡ ವಿಷಯ ಅರ್ಜುನ್ ಸರ್ ಅವರು ನಮ್ಮ ಜೀವನದಲ್ಲಿ ಎಷ್ಟೇ ಬದುಕಿದ್ರು ಕೂಡ ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದು ಸಿಕ್ಕಾಪಟ್ಟೆ ಇರುತ್ತೆ ಯಾವುದು ಎಷ್ಟು ಬೇಕು ಎಲ್ಲಿ ಬೇಕು ಯಾವ್ದು ಎಷ್ಟು ಬೇಡ ಎಲ್ಲಿ ಬೇಡ ಅಂತ ನಾವು ಲೈಫ್ ಅಲ್ಲಿ ಈ ಹಾಕಿರ್ತೀವಲ್ಲೂ ಕೂಡ ಅಷ್ಟು ಎಡಿಟಿಂಗ್ ಅದ್ಭುತವಾದಿ ಅದನ್ನ ಅಷ್ಟು ಕರೆಕ್ಟ್ ಆಗಿ ನಮ್ಗಾಗಿ ತಗೊಂಡ್ಬಂದು ಕೊಟ್ಟಿರೋದು ಎಡಿಟರ್ ಸೊ ಆರ್ ಮೇಡ್ ಆನ್ ಎಡಿಟಿಂಗ್ ಟೇಬಲ್ ಅಂತ ಕೂಡ ಹೇಳ್ತಾರೆ ಅಂತ ಒನ್ ಆಫ್ ದ ಬೆಸ್ಟ್ ಎಡಿಟರ್ ಇವತ್ತು ನಮ್ಮ ಕಾಂತಾರ ಚಾಪ್ಟರ್ ಒನ್ ಎಡಿಟರ್ ಅವ್ರನ್ನ ಕರೆಯೋಣ ನಮ್ಮ ಹೆಮ್ಮೆಯ ಸರ್ ಗೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳಿಯೊಂದಿಗೆ ಸ್ವಾಗತಿಸೋಣ ಪ್ಲೀಸ್ ಶೆಟ್ಟರು ಇಂಥ ಟೆಕ್ನಿಷಿಯನ್ಸ್ ಎಲ್ಲ ಆಯ್ಕೆ ಅಂದ್ರೆ ಯಾರು ಮಾತಾಡಲ್ಲ ಕೆಲಸ ಮಾತ್ರ ಮಾತಾಡುತ್ತೆ ಆದ್ರೆ ಇವತ್ತು ಖುಷಿ ಸುರೇಶ್ ಸರ್ ಇವತ್ತಿಗೆ ಮಾತಾಡಿ ಸುರೇಶ್ ಸರ್ಕಾಗ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ರಿಷಬ್ ಸರ್ ಫಸ್ಟ್ ಟೈಮ್ ನಾನು ರಿಷಬ್ ಸರ್ನ ಮೀಟ್ ಮಾಡಿದಾಗ ಒಂದೊಳ್ಳೆ ಸಾಂಗ್ ನನ್ನ ನಾಲ್ಕು ಕ್ವಾರ್ಟರ್ ಕೊಡಿದ್ರು ಸುರಿಯ ತ ಹೆಸರು ಹಾಗಾಗಿ ಶಿವಾಣಿಗೆ ವೆಲ್ಕಮ್ ಮಾಡಿದ್ದು ಥ್ಯಾಂಕ್ ಯು ಸೋ ಮಚ್ ಸರ್ ಇಷ್ಟು ದೊಡ್ಡ ಪ್ರಾಜೆಕ್ಟ್ನ ನನ್ನ ಚಿಕ್ಕ ಪ್ರತಿಗೆ ಪ್ರತಿಭೆಗೆ ಅವಕಾಶ ಕೊಟ್ಟಿದ್ದಕ್ಕೆ ವಿಜಿ ಸರ್ ಫಸ್ಟ್ ಮೀಟ್ ಸರ್ವೇ ಮೀಟ್ ಮಾಡಿಕೊಟ್ಟಿದ್ದು ಥ್ಯಾಂಕ್ ಯು ಸರ್ ಅವರು ಒಂದೇ ಒಂದು ಪದ ಹೇಳಿದ್ರು ಬನ್ನಿ ಸೇರ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು ಮಾಡೋಣ ಎಲ್ಲರೂ ಸೇರ್ಕೊಂಡು ಮಾಡೋಣ ಆ ಪದ ನಿಜವಾಗ್ಲು ಇವರೆಗೂ